ದೆಹಲಿ ಸ್ಫೋಟದ ಬಳಿಕ ವಿಶ್ವವಿದ್ಯಾಲಯದ ವೆಬ್ಸೈಟ್ ಅನ್ನ ಹ್ಯಾಕ್ ಮಾಡಲಾಗಿದೆ. ಅಲ್ ಫಲಾಹ್ ವಿಶ್ವವಿದ್ಯಾಲಯದ ವೆಬ್ಸೈಟ್ ಅನ್ನ ಹ್ಯಾಕ್ ಮಾಡಿರೋದು. ಹರಿಯಾಣದ ಫರೀದಾಬಾದ್ನಲ್ಲಿರುವಂತಹ ಅಲ್ ಫಲಾಹ್ ವಿವಿ ಇಂಡಿಯನ್ ಸೈಬರ್ ಅಲಯನ್ಸ್ ಹೆಸರಿನಲ್ಲಿ ಹ್ಯಾಕ್ ಮಾಡಲಾಗಿದೆ. ಇಂಡಿಯನ್ ಸೈಬರ್ ಅಲಯನ್ಸ್ ಈ ಹೆಸರಿನಲ್ಲಿ ಹ್ಯಾಕ್ ಆಗಿರೋದು. ಭಾರತದಲ್ಲಿ ನಿಮ್ಮಂತ ಮೂಲಭೂತವಾದಿ ವಿವಿಗಳಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ತೊಲಗಿ ಅಂತ ಹ್ಯಾಕನ್ನ ಮಾಡಲಾಗಿದೆ. ಭಾರತದ ನೆಲದಲ್ಲಿ ಅಂತಹ ಇಸ್ಲಾಮಿಕ್ ವಿವಿಗೆ ಸ್ಥಳ ಇಲ್ಲ. ನೀವು ಭಾರತದಲ್ಲಿ ವಾಸಿಸೋಕೆ ಬಯಸಿದ್ರೆ ಶಾಂತವಾಗಿ ಇರಬೇಕು, ನೀವು ಶಾಂತಿಯುತವಾಗಿ ಬದುಕಬೇಕಾಗುತ್ತದೆ. ಇಲ್ಲದೆ ಇದ್ರೆ ಇಸ್ಲಾಮಿಕ್ ಜಿಹಾದ್ ಮಾಡುವವರು ಭಾರತವನ್ನ ತೊರೆದು ಪಾಕಿಸ್ತಾನಕ್ಕೆ ಹೋಗಬೇಕು. ಇದನ್ನ ಎಚ್ಚರಿಕೆ ಅಂತ ಪರಿಗಣಿಸಿ ನಾವು ನಿಮ್ಮ ದೇಶದ್ರೋಹಿ ಚಟುವಟಿಕೆ ಮೇಲೆ ಕಣ್ಣಿಟ್ಟಿದ್ದೇವೆ, ಇದನ್ನ ನಿಲ್ಲಿಸಿ, ಇಲ್ಲದೆ ಇದ್ರೆ ನಾವು ನಿಮ್ಮನ್ನ ನಾಶಪಡಿಸ್ತೇವೆ. ಹ್ಯಾಕ್ ಆದ ವಿವಿ ವೆಬ್ಸೈಟ್ನಲ್ಲಿ ಈ ಥರದೊಂದು ಎಚ್ಚರಿಕೆಯ ಸಂದೇಶವನ್ನ ನೀಡಲಾಗಿದೆ. ಅಲ್ ಫಲಾಹ್ ವಿವಿ ವೈದ್ಯರಿಂದ ಕೃತ್ಯ ಹಿನ್ನೆಲೆಯಲ್ಲಿ ವೆಬ್ಸೈಟ್ ಅನ್ನ ಹ್ಯಾಕ್ ಮಾಡಲಾಗಿದೆ. ನೋಡಿ, ಈ ಸ್ಫೋಟ ಏನಾಯ್ತು, ಇದಕ್ಕಿಂತ ಮುಂಚೆ ಅಂದ್ರೆ ಬೆಳಗ್ಗೆ ಒಂದು 8 ಉಗ್ರರನ್ನ ಅರೆಸ್ಟ್ ಮಾಡ್ತಾರೆ. ಸುಮಾರು ಅನೇಕ ವಸ್ತುಗಳನ್ನ ವಶಕ್ಕೆ ಪಡ್ಕೊಳ್ತಾರೆ, ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡಿಸ್ಕೊಳ್ತಾರೆ, ಸ್ಫೋಟಕ ವಸ್ತುಗಳನ್ನ ವಶಕ್ಕೆ ಪಡಿಸ್ಕೊಳ್ತಾರೆ. ಆಘಾತಕಾರಿ ಬೆಳವಣಿಗೆ ಅಂತಂದ್ರೆ ಅವ್ರು ಎಲ್ಲರೂ ಕೂಡ ಅಲ್ ಫಲಾಹ್ ವಿವಿಯಲ್ಲಿ ಡಾಕ್ಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದವರು ಮತ್ತು ಆ ವಿವಿಯಲ್ಲಿ ಬಹಳ ವರ್ಷಗಳಿಂದ ಇದ್ದವರು. ಅಲ್ಲಿ ಟೀಚಿಂಗ್ ಅನ್ನ ಮಾಡುವಂತ ಕೆಲಸವನ್ನ ಕೂಡ ಇವರು ಮಾಡ್ತಾ ಇದ್ರು ಮತ್ತು ಅಲ್ಲಿ ಬ್ರೈನ್ ವಾಶ್ ಮಾಡುವಂತ ಕೆಲಸವನ್ನ ಕೂಡ ಇವರು ಮಾಡ್ತಾ ಇದ್ರು. ಉಗ್ರ ಚಟುವಟಿಕೆಯಲ್ಲಿ ಹೇಗ್ ಭಾಗಿಯಾಗಬೇಕು, ಯಾರು ಭಾಗಿಯಾಗಬೇಕು, ಯಾವಾಗ ಭಾಗಿಯಾಗಬೇಕು, ಈ ದೇಶದಲ್ಲಿ ಅಂದರೆ ನಮ್ಮ ಭಾರತದಲ್ಲಿ ಉಗ್ರ ಕೃತ್ಯಗಳನ್ನು ನಡೆಸೋದಕ್ಕೆ ಅಂತ ಸಂಚು ಹಾಕುವಂಥ ಕೆಲಸವನ್ನ ಇವ್ರುಗಳು ಮಾಡ್ತಾ ಇದ್ರು. ಇದರ ಬೆನ್ನಲ್ಲೇ ಯಾವಾಗ ಈ ವಿಚಾರವೆಲ್ಲ ಗೊತ್ತಾಯ್ತೋ, ಈ ವಿಚಾರವೆಲ್ಲ ಹೊರಗೆ ಬಂತೋ, ಇದೀಗ ಇದೇ ವಿವಿಯ ಅಕೌಂಟನ್ನು ಹ್ಯಾಕ್ ಮಾಡುವಂಥ ಕೆಲಸವನ್ನ ಮಾಡಲಾಗಿದೆ, ವೆಬ್ಸೈಟನ್ನು ಹ್ಯಾಕ್ ಮಾಡುವಂಥ ಕೆಲಸವನ್ನ ಮಾಡಲಾಗಿದೆ. ಅದರ ಜೊತೆಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೂಡ ನೀಡಲಾಗಿದೆ. ನಿಮ್ಮಂಥವ್ರು ಯಾರೂ ಇಲ್ಲಿರಬಾರ್ದು, ನಿಮ್ಮಂಥವ್ರು ಎಲ್ಲರೂ ಪಾಕಿಸ್ತಾನಕ್ಕೆ ಹೋಗಬೇಕು, ಇಲ್ಲಿದ್ಕೊಂಡು ಇಂಥ ಕೃತ್ಯಗಳನ್ನು ಮಾಡೋದಕ್ಕೆ ನಾವು ಬಿಡೋದಿಲ್ಲ, ನಾವು ಕಣ್ಣನ್ನು ಇಟ್ಟಿದ್ದೀವಿ ಅಂತ ಹೇಳಲಾಗ್ತಾ ಇದೆ. ಆ ವೆಬ್ಸೈಟನ್ನು ಹ್ಯಾಕ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಲಾಗಿದೆ. ಒಂದಷ್ಟು ಎಚ್ಚರಿಕೆಯನ್ನು ಕೂಡ ನೀಡುವಂಥ ಕೆಲಸವನ್ನ ಮಾಡಲಾಗಿದೆ. ಇಂಡಿಯನ್ ಸೈಬರ್ ಅಲಿಯನ್ಸ್ ಹೆಸರಿನಲ್ಲಿ ಹ್ಯಾಕ್ ಮಾಡಿರೋದು ನಿಜವಾಗ್ಲೂ ಕೂಡ ಈ ವಿಚಾರ ಗೊತ್ತಾದಾಗ ಆಘಾತಕಾರಿ ಬೆಳವಣಿಗೆ ಅಂತಾನೆ ಅನ್ಸಿದ್ದು. ಯಾಕಂದ್ರೆ ಡಾಕ್ಟರ್ ವೇಷವನ್ನ ತೊಟ್ಟವರು ಉಗ್ರರು ಅಂತ ಅಂದಾಗ, ಅದರಲ್ಲೂ ಮಹಿಳೆ ಇದ್ದಾಳೆ ಅಂತ ಅಂದಾಗ, ಹಾಗಿದ್ರೆ ಇವ್ರು ಇನ್ನು ಎಷ್ಟು ವರ್ಷಗಳಿಂದ ಇಲ್ಲಿ ಸಂಚು ಹಾಕೊಂಡು ಕೂತಿದ್ರು, ಷಡ್ಯಂತ್ರವನ್ನ ಮಾಡಬೇಕು ಅಂತ ಅನ್ನೋದೊಂದು ಭಯ, ಆತಂಕ ಭಾರತೀಯರಲ್ಲಿ ಹುಟ್ಕೊಂಡಿದ್ದಂತೂ ಇದೆ. ಹೇಳ್ಕೊಡೋದಕ್ಕೆ ಮೇಲ್ನೋಟಕ್ಕೆ ವಿವಿ ಅಂತ ಕರೆಸ್ಕೊಳ್ತಾ ಇತ್ತು. ಎಷ್ಟೋ ಜನ ವೈದ್ಯರು ನಮ್ಮ ದೇಶಕ್ಕೆ ಬರ್ತಾರೆ ಅಂತ ನಂಬಲಾಗಿತ್ತು, ಜೀವ ಉಳಿಸುವ ಕೆಲಸವನ್ನ ಮಾಡ್ತಾರೆ ಅಂತ ಅನ್ಕೊಳ್ಳಲಾಗಿತ್ತು. ಆದ್ರೆ ಇವ್ರುಗಳು ಜೀವ ತೆಗೆಯೋದಕ್ಕೆ ಸಂಚು ರೂಪಿಸಿದ್ರು ಅನ್ನೋದು ತನಿಖಾ ಸಂದರ್ಭದಲ್ಲಿ ಗೊತ್ತಾಗಿತ್ತು. ಇವ್ರಿಗೆಲ್ಲ ಈ ವಿವಿಯಲ್ಲಿ ಇರೋದಕ್ಕೆ ಅಂತ ಕೊಠಡಿಗಳಿದ್ರು ಹೊರಗಡೆ ಬಾಡಿಗೆಯನ್ನ ಪಡ್ಕೊಂಡಿದ್ರು.